ನ್ಯಾಯ ಬೇಕು ಸರ್ ನಮ್ಗೆ ನೋಡ್ರಿ.
ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಜಯಮಹಲ್ ಲೇಔಟ್ನಲ್ಲಿ ವಾಸವಾಗಿರುವ ಪುರುಷೋತ್ತಮ ಎಂಬ ವ್ಯಕ್ತಿ ಮದುವೆಯಾಗಿ ಎರಡು ಮಕ್ಕಳ ತಾಯಿಯಾದ ದಲಿತ ಮಹಿಳೆಯನ್ನು ಹೆದರಿಸಿ ಬೆದರಿಸಿ ತನ್ನ ತೆಕ್ಕೆಗೆ ಹಾಕಿಕೊಂಡು ಕಳೆದ ಐದು ವರ್ಷದಿಂದ ಬೇರೊಂದು ಮನೆ ಮಾಡಿ ಹೋಗಿ ಬಂದು ಆ ಮಹಿಳೆಯಿಂದ ಸುಮಾರು ಲಕ್ಷಾಂತರ ಹಣ ಪೀಕಿ ಕಡೆಗೆ ಅವಳ ಹತ್ತಿರ ಹಣ ಖಾಲಿಯಾಗಿದೆ ಎಂದು ಗೊತ್ತಾದಾಗ ದೂರ ತಳ್ಳಿ ಮನೆಯಿಂದ ಹೊರಗಟ್ಟಿದ್ದಾನೆ. ಇದೀಗ ಅನ್ಯಾಯಕ್ಕೊಳಗಾದ ಮಹಿಳೆ ಶಾರದಾ ಪುರುಷೋತ್ತಮನ ಮನೆ ಮುಂದೆ ತಮಟೆ ಬಡಿದುಕೊಂಡು ನ್ಯಾಯಕ್ಕಾಗಿ ಧರಣಿ ನಡೆಸಿದ್ದಾಳೆ. ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವ ಮಹಿಳೆ ಶಾರದಾ ಮಾತನಾಡಿ, ಪುರುಷೋತ್ತಮ ಎಂಬುವರು ಕಳೆದ ಐದು ವರ್ಷಗಳ ಹಿಂದೆ ಪರಿಚಯವಾಗಿ ನನ್ನನ್ನು ಹೆದರಿಸಿ ನಮ್ಮ ಮನೆಯಲ್ಲಿ ಗಂಡ ಇಲ್ಲದ ಸಮಯದಲ್ಲಿ ಬಂದು ನೀನು ನನ್ನ ಜೊತೆಯಲ್ಲಿ ಬರಲಿಲ್ಲ ಅಂದ್ರೆ ನಿನ್ನ ಗಂಡನನ್ನು ಮಕ್ಕಳನ್ನ ಸಾಯಿಸೋದಾಗಿ ಹೆದರಿಸಿ ಕಿರುಕುಳ ನೀಡುತ್ತಿದ್ದ. ನಂತರ ನನ್ನನ್ನು ಚಿಕ್ಕಬಳ್ಳಾಪುರ, ವಿಜಯಪುರ, ದೇವನಹಳ್ಳಿಯಲ್ಲಿ ಮನೆ ಮಾಡಿ ಇಟ್ಟು ನನ್ನ ಬಳಿ ಇದ್ದ ಹಣ, ಚಿನ್ನಾಭರಣ ಎಲ್ಲವನ್ನ ಪುಸಲಾಯಿಸಿ ಕಿತ್ತುಕೊಂಡು ಈಗ ನನ್ನನ್ನು ಬೀದಿಗೆ ತಳ್ಳಿದ್ದಾನೆ. ನನಗೆ ನ್ಯಾಯ ಬೇಕು, ನಾನು ಅವರ ಜೊತೆಯಲ್ಲೇ ಇರ್ತೇನೆ, ಇಲ್ಲವಾದ್ರೆ ಅವರ ಮನೆ ಮುಂದೆನೇ ಪ್ರಾಣ ಬಿಡ್ತೇನೆ ಎಂದು ತಮ್ಮ ಸಹಾಯಕತೆಯನ್ನ ತೋಡಿಕೊಂಡಿದ್ದಾರೆ.
ನಾವು ಐದು ವರ್ಷ ಆಯಿತು ಬಂದು. ಚಿಕ್ಕಬಳ್ಳಾಪುರದಾಗ ಒಂದು ವರ್ಷ ಇಕ್ಕಿದ್ರು, ಅಲ್ಲಿಂದ ದೇವನಹಳ್ಳಿಗೆ ಒಂದು ವರ್ಷ ಇಕ್ಕಿದ್ರು. ಅಲ್ಲಿದ್ದಾಗ ನಮ್ಮ ತವ್ರ ಮನೆಗೆ ಒಂದು ಸ್ವಲ್ಪ ದುಡ್ಡು ಬಂತು, ಹತ್ತು ಲಕ್ಷ ದುಡ್ಡು ಕರ್ಕೊಂಬಂದು ಇವರು ತೊಗೊಂಡು ಇಲ್ಲಿ ಸೈಟ್ ತೊಗೊಂಡ್ರು. ಸೈಟ್ ತೊಗೊಂಡು ನನ್ನ ಹೆಸ್ರಾಗ ಇರಲಿ, ನಿನ್ನ ಹೆಸ್ರಿಗೆ ಬೇಡ, ನಿನ್ನ ಡೈವರ್ಸ್ ಆದಮೇಲೆ ಮಾಡಿಕೊಡ್ತೀನಿ ಅಂತೇಳ್ಬಿಟ್ಟು ಅವ್ರ ಹೆಸ್ರಾಗ ಮಾಡಿಕೊಂಡು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ದೇವ್ ವಿಜಯಪುರಕ್ಕೆ ಬಂದ್ವಿ. ವಿಜಯಪುರದಾಗ ಬಂದಮೇಲೆ ಇಲ್ಲಿ ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ವಿ. ಪಾಯ ಹಾಕಿದ್ದು, ಬೋರ್ ಪೂಜೆ ಹಾಕಿ ಮಾಡಿದ್ದೆಲ್ಲ ನಾನೇ ಮಾಡಿದ್ದು. ಮನೆ ಕಟ್ಟಿತು ಎಲ್ಲ ಇವಾಗ ಒಂದು ಹಂತಕ್ಕೆ ಬಂದೈತೆ, ಫಿನಿಶಿಂಗ್ ಲೆವೆಲ್ ಬಂದೈತೆ. ಇವಾಗ ಮನೆ ನೋಡಿಬಿಟ್ಟು ಬೇಡ ಬೇಡ ನನ್ನ ಹತ್ರ ಮತ್ತೆ ನಾ ಮೊನ್ನೆ ನಾಲ್ಕೈದು ತಿಂಗ್ಳಾಗ ನಾಲ್ಕು ಲಕ್ಷ ದುಡ್ಡು ತೊಗೊಂಡವ್ರೆ. ಒಡವೆ ಇಕ್ಕಿ ಕೊಟ್ಟಿದ್ದೀನಿ, ಬ್ಯಾಂಕಾಗ ಇನ್ನೂ ಒಡವೆ ಇಕ್ಕಿದ್ದೀನಿ, ಮನೆಗೆ ಮನೆಗೆ ಒಡವೆ ಐತೆ, ಅದು ಇವರೇ ತೊಗೊಂಡಿರೋದು. ಇವಾಗ ನೋಡ್ರಿ, ಒಂದು ತಿಂಗಳಿಂದ ನಾನು ಗಲಾಟೆಯಾಗಿ ಮನೆಯಿಂದ ಆಚೆ ಹಾಕಿದ್ರು. ಇವರೇ ಗಲಾಟೆ ಮಾಡಿ ಮನೆಯಿಂದ ಆಚೆ ಹಾಕಿದ್ರು. ಫೋನ್ ಮಾಡಿ ಕೇಳಿದ್ರೆ ಬರ್ತೀವಿ ಬರ್ತೀವಿ ಕರ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಮನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದುವರೆಗೂ ಅಡ್ರೆಸ್ ಇಲ್ಲ ಸರ್. ಎರಡು ತಿಂಗಳಿಂದ ಹಾಕೊಳಕ್ ಬಟ್ಟೆ ಇಲ್ಲ, ಇರೋಕ್ ಮನೆ ಇಲ್ಲ. ಅವ್ರ ಮನೆಗೆ ಇವ್ರ ಮನೆಗೆ ಓಡಾಡ್ತಾ ಇದ್ದೀನಿ. ಈ ಥರ ಕಂಪ್ಲೇಂಟ್ ಕೊಟ್ಟೆ ಸರ್, ಇವತ್ತು ಬಾ ನಾಳೆ ಬಾ ಅಂತಾರೆ. ಇವ್ರು ಲೋಕಲ್ ಆಗಿರೋ ಸರ್, ನಾನು ನಮ್ಮ ಚಿಕ್ಕಮ್ಮನ ಮನೆಗೆ ಮುಲ್ಬಾಗ್ಲಾಗಿರೋದು, ಅಲ್ಲಿಂದ ಇಲ್ಲಿ ಗಂಟ ಡೈಲಿ ಓಡಾಡ್ತಾ ಇದ್ದೀನಿ.
ಶಾರದಾ ಬೆನ್ನಿಗೆ ದಲಿತ ಸಂಘಟನೆಗಳ ಮತ್ತು ಕೆಲ ಮಹಿಳೆಯರು ನಿಂತು ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದು, ಪೊಲೀಸರು ಪುರುಷೋತ್ತಮನಿಗಾಗಿ ಹುಡುಕಾಟ ನಡೆಸಿದ್ದಾರೆ. Haider Sabi, news TV, Devanahalli.
Bed ridden patient. ಬನ್ನಿ ಬನ್ನಿ, ನಿಮ್ಮ ಕಂಪ್ಲೇಂಟ್ ತಗೊಳ್ಳಲ್ಲ.